ಕೊರಟಗೆರೆ ಪಟ್ಟಣದ ಊರ್ಡಿಗೆರೆ ಸರ್ಕಲ್ ಕನಕದಾಸ ವೃತ್ತದಲ್ಲಿ ಏರ್ಪಡಿಸಿದ್ದ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಕೊರಟಗೆರೆ ತಾಲೂಕು ಜೈ ಕರ್ನಾಟಕ ಸಂಘಟನೆಯ ಅಧ್ಯಕ್ಷ ಗೋಪಾಲಕೃಷ್ಣ, ಉಪಾಧ್ಯಕ್ಷ ಮಂಜುನಾಥ್ ಎಚ್ಎಂ, ಕಾರ್ಯಾಧ್ಯಕ್ಷ ವರದರಾಜು, ಪದಾಧಿಕಾರಿಗಳಾದ ಹೊಂದೇಶ್, ಶಿವಸ್ವಾಮಿ, ಹರ್ಷ, ನರಸಿಂಹಮೂರ್ತಿ, ಸುರೇಶ್ ಎಸ್ಯು ಹಾಗೂ ಸಂಘಟನೆಯ ಎಲ್ಲ ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಶ್ರೀಮಾನ್ ಶ್ರೀ ಗೋಪಾಲಕೃಷ್ಣ ಗೋಪಿ ಏರ್ಟೆಲ್ ರವರಿಗೆ ಈ ದಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತಾಲೂಕು ವತಿಯಿಂದ ನೀಡಿದ್ದಾರೆ. ಅವರು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರಾಗಿದ್ದಾರೆ ಮತ್ತು ಜೈ ಕರ್ನಾಟಕ ತಾಲೂಕು ಅಧ್ಯಕ್ಷರಾಗಿದ್ದಾರೆ ಮತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕನ್ನಡ ಪರ ಸಂಘಟನೆಯ ವತಿಯಿಂದ ಅವರ ಒಂದು ಹೋರಾಟದ ಪ್ರತಿಫಲವಾಗಿ ಕೊರಟಗೆರೆ ತಾಲೂಕು ಘಟಕ ತಹಸೀಲ್ದಾರ್ ಸಮ್ಮುಖದಲ್ಲಿ ಈ ದಿನ ಅವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಆ ಪ್ರಶಸ್ತಿ ಬಂದಂಥ ಕ್ಷಣ ಅವರು ಒಂದೆರಡು ಮಾತಾಡಬೇಕು ಅಂತೇಳಿ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನನ್ನ ಕನ್ನಡ ಜನತೆಗೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನನ್ನ ಪಾಲಿಗೆ ಇದು ಸುದಿನ ಅನ್ನಿಸ್ತದೆ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಪಡ್ತೀನಿ. ಇವತ್ತು ಕನ್ನಡ ಹಲವು ಸಂಘಟನೆಗಳಲ್ಲಿ ಆಯ್ಕೆ ಮಾಡಿ ಜೈ ಕರ್ನಾಟಕದಿಂದ ನನಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ತಹಶೀಲ್ದಾರ್ ಮೂಲಕ ಇಂದು ಎಲ್ಲ ಕ್ಷೇತ್ರದಲ್ಲೂ ಪ್ರಶಸ್ತಿ ಪ್ರದಾನವಾಯಿತು. ಅದರಲ್ಲಿ ನನಗೆ ಜೈ ಕರ್ನಾಟಕ ಕನ್ನಡ ಪರ ಹೋರಾಟಗಾರರ ಪರವಾಗಿ ಪ್ರಶಸ್ತಿ ಸಿಕ್ಕಿದೆ. ಮುತ್ತಪ್ಪರವರ ಆಶೀರ್ವಾದ, ಅವರ ಸಂಘಟನೆ, ಅವರ ಛಲದಿಂದ ನಾವು ಇಲ್ಲಿ ಏನೇನು ಓಡಾಡ್ತಿದ್ವಿ ಅದನ್ನೆಲ್ಲ ಗುರುತಿಸಿ ಇವತ್ತು ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಇದಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡೋ ಹುಮ್ಮಸ್ಸು ಬಂದಿದೆ ನಮಗೆ. ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕ್ಷೇತ್ರವಾದ ಈ ಕ್ಷೇತ್ರದಲ್ಲಿ ನಾನು ಒಬ್ಬ ಕನ್ನಡ ಪ್ರಶಸ್ತಿ ಪಡೆದಿದ್ದು ತುಂಬ ಖುಷಿಯಾಗುತ್ತೆ. ಇದು ಅವ್ರಿಗೆ ಅರ್ಪಿಸ್ತೀನಿ. ಯಾಕೆಂದರೆ ಅವರು ನಮ್ಮ ಪಾಲಿಗೆ ದೇವರಿದ್ದಾಗೆ. ನಮ್ಮ ಕ್ಷೇತ್ರದಲ್ಲಿ ಅವರಂಥ ಸಾಹೇಬರು ನಾವು ಯಾರನ್ನೂ ನೋಡಿಲ್ಲ. ಅವ್ರಿಗೆ ಈ ಗೌರವನ ಅವ್ರಿಗೆ ಸಲ್ಲಿಸ್ತೀನಿ. ಇನ್ನೂ ಒಳ್ಳೆ ಕೆಲಸ ಮುಂದೆ ಮಾಡ್ತೀನಿ.
ಈಗ ಕನ್ನಡ ಒಂದು
ಸರ್, ಕನ್ನಡ ಭಾಷೆ, ನೆಲ, ಜಲ ಅಂತ ಬಂದರೆ ನಮ್ಮ ಜೈ ಕರ್ನಾಟಕ ವೇದಿಕೆಯಿಂದ, ಸಂಘಟನೆಯಿಂದ ನಾವು ಎಂಥ ಇದಕ್ಕೂ ಇಳಿದು ಹೋರಾಟ ಮಾಡೋದಕ್ಕೆ ಹಿಂಜರಿಯಲ್ಲ. ತುಂಬ ನಮ್ಮ ಸಂಘಟನೆ ಸ್ಟ್ರಾಂಗ್ ಆಗಿದೆ. ಅದರಲ್ಲೂ ಬುದ್ಧಿವಂತರಿದ್ದಾರೆ, ಎಜುಕೇಟೆಡ್ ಇದ್ದಾರೆ. ಕನ್ನಡಕ್ಕೆ ಎಲ್ಲಿ ಏನು ಅನ್ಯಾಯ ಆಗ್ತಿದೆಯೋ ನಾವು ಅಲ್ಲಿ ಖಂಡಿತವಾಗ್ಲೂ ಗರ್ಜಿಸ್ತೀವಿ, ಅಲ್ಲಿ ನ್ಯಾಯ ದೊರಕಿಸ್ತೀವಿ, ಕನ್ನಡ ಕಾಪಾಡ್ತೀವಿ.